ಕರ್ನಾಟಕದ ವಿದ್ಯಾರ್ಥಿಗಳು, ಅದರಲ್ಲೂ ಸಹ ಡಿ ಫಾರ್ಮಾ ಅಂದರೆ ಫಾರ್ಮಸಿನಲ್ಲಿ ಡಿಪ್ಲೊಮೊ ಪೂರ್ಣಗೊಳಿಸಿದಂತಹ ವಿದ್ಯಾರ್ಥಿಗಳಿಗೆ ಒಂದು ಗುಡ್ ನ್ಯೂಸನ್ನು ಇವಾಗ ಆಹಾರ ಸುರಕ್ಷತೆ ಮತ್ತು ಔಷಧ ಆಡಳಿತ ಇಲಾಖೆ ಬೆಂಗಳೂರು ಇವರು ಒಂದು ಗುಡ್ ನ್ಯೂಸನ್ನು ನೀಡಿದ್ದಾರೆ. ಸೊ ಏನಂದರೆ ಫಾರ್ಮಾಸಿಸ್ಟ್ ತರಬೇತಿ ಅಂದರೆ ಫಾರ್ಮಾಸಿಸ್ಟ್ ಅಪ್ರೆಂಟಿಸ್ ತರಬೇತಿಗೆ ಇವಾಗ ಅರ್ಜಿಯನ್ನು ಕರೆದಿರುವಂಥದ್ದು. ಆಹಾರ ಸುರಕ್ಷತೆ ಮತ್ತು ಔಷಧ ಆಡಳಿತ ಬೆಂಗಳೂರು ಇವರು ಕರ್ನಾಟಕ ರಾಜ್ಯದ ಡಿಪ್ಲೊಮೊ ಕಾಲೇಜುಗಳಿಂದ ಅಂದರೆ ಕಳೆದ ಎರಡು ವರ್ಷಗಳಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲು ಹಾಗೆಯೇ twenty twenty three twenty four ಈ ಒಂದು ಅಕಾಡೆಮಿಕ್ ಇಯರ್ನಲ್ಲಿ ಡಿ ಫಾರ್ಮಾ ಫಾರ್ಮಸಿನಲ್ಲಿ ಡಿಪ್ಲೊಮೊವನ್ನು ಕಂಪ್ಲೀಟ್ ಮಾಡಿರುವಂತಹ ವಿದ್ಯಾರ್ಥಿಗಳಿಂದ ಹನ್ನೊಂದು ತಿಂಗಳ ಅವಧಿಗೆ ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್ಗೆ ಆನ್ಲೈನ್ ಮುಖಾಂತರ ಅರ್ಜಿಗಳನ್ನು ಆಹ್ವಾನಿಸಿದ್ದಾರೆ. ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ ಅಂದರೆ ಮೆರಿಟ್ ಆಧಾರದ ಮೇಲೆ ಇರುತ್ತೆ. ಬಟ್ ಮೆರಿಟ್ ಆಧಾರದ ಮೇಲೆ ಯಾರು ಹೈಯೆಸ್ಟ್ ಮಾರ್ಕ್ಸನ್ನು ತೊಗೊಂಡಿರ್ತಾರೋ ಅದರ ಆಧಾರದ ಮೇಲೆ ಎಷ್ಟು ಸೀಟ್ಗಳಿದಾವೋ ಅಷ್ಟು ಸೀಟ್ಗಳಿಗೆ ಮೆರಿಟ್ ಆಧಾರದ ಮೇಲೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುತ್ತೆ. ಈ ಒಂದು ಅವಧಿನಲ್ಲಿ ಗುಡ್ ನ್ಯೂಸ್ ಏನಪ್ಪ ಅಂದರೆ ನಿಮಗೆ ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್ ಅವಧಿನಲ್ಲಿ ನಿಮಗೆ ಪ್ರತಿ ತಿಂಗಳು ಸಂಭಾವನೆ ಅಂದರೆ ಸ್ಯಾಲ್ರಿಯನ್ನು ಸಹ ಕೊಡಲಾಗುತ್ತೆ, ನಿಗದಿತ ಸ್ಯಾಲ್ರಿಯನ್ನು. ಆಯ್ಕೆಯಾದ ವಿದ್ಯಾರ್ಥಿಗಳನ್ನು ಕೌನ್ಸಿಲಿಂಗ್ ಆಧಾರದ ಮೇಲೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಒಂದು ಟ್ರೈನಿಂಗಿಗೆ ನಿಯೋಜನೆ ಮಾಡಲಾಗುತ್ತೆ. ಅರ್ಜಿಯ ವಿವರಗಳನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಅಂದರೆ ಕೆ ಎ ವೆಬ್ಸೈಟ್ನಲ್ಲಿ H T T P colon double slash K A dot K R dot N I C dot ಇನ್ನಲ್ಲಿ ಅಪ್ಲಿಕೇಶನ್ನ ಪಡ್ಕೋಬೋದು. ಅಂದರೆ I mean online ಅಪ್ಲಿಕೇಶನ್ನ ಪಡ್ಕೋಬೋದು. ಅಲ್ಲಿ ಅಲ್ಲೇ ವಿವರಗಳನ್ನು ನೀಡಿ ಆನ್ಲೈನ್ ಅರ್ಜಿ ಸಲ್ಲಿಸ್ಬೋದು. ಆನ್ಲೈನ್ನಲ್ಲಿ ಮಾತ್ರ ಅರ್ಜಿ ಸಲ್ಲಿಸಲಿಕ್ಕೆ ಒಂದು ಅವಕಾಶ ಇರುತ್ತೆ. ದಿನಾಂಕ ಜನವರಿ ಹದಿಮೂರು ಎರಡು ಸಾವಿರದ ಇಪ್ಪತ್ತಾರರಿಂದ ಜನವರಿ ಇಪ್ಪತ್ತೇಳರವರೆಗೆ ಅಪ್ಲಿಕೇಶನ್ನ ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಕನಿಷ್ಠ ಅರ್ಹತೆಗಳೇನು ಅಂತಲೂ ಸಹ ಹೇಳಿದರೆ ಕರ್ನಾಟಕದ ಕಾಲೇಜುಗಳಿಂದ ಅಂದರೆ ಡಿಪ್ಲೊಮಾ ಕಾಲೇಜುಗಳಿಂದ ಮಾತ್ರ ನಾನು ಹೇಳಿದಂತಹ ಈ ಹಿಂದಿನ ಟೂ ಅಕಾಡೆಮಿಕ್ ಇಯರ್ಸ್ ಒಳಗಡೆ ನೀವು ಡಿ ಫಾರ್ಮಾದಲ್ಲಿ ಫಾರ್ಮಸಿ ಡಿಪ್ಲೊಮಾವನ್ನು ಕಂಪ್ಲೀಟ್ ಮಾಡಿದರೆ, ಪಾಸಾಗಿದ್ದರೆ ನೀವು ಅರ್ಜಿನ ಸಲ್ಲಿಸ್ಬೋದು. ಸರ್ಕಾರಿ ಕೋಟಾದಡಿ ಆಯ್ಕೆಯಾಗಿರೋ ಅಭ್ಯರ್ಥಿಗಳಿಗೆ ಆದ್ಯತೆ ನೀಡಲಾಗುತ್ತೆ. ಯಾರು ಡಿ ಫಾರ್ಮಾಗೆ ಸರ್ಕಾರಿ ಕೋಟಾದಡಿ, ಮ್ಯಾನೇಜ್ಮೆಂಟ್ ಕೋಟಾದಡಿ ಅಲ್ಲ, ಸರ್ಕಾರಿ ಕೋಟಾದಡಿ ನೀವು ಅಡ್ಮಿಷನ್ ತಗೊಂಡು ಅಧ್ಯಯನ ಮಾಡಿ ಸ್ಟಡಿ ಮಾಡಿರ್ತೀರೋ ಡಿ ಫಾರ್ಮನ್ನು, ಅವ್ರಿಗೆ ಮೊದಲ ಆದ್ಯತೆಯನ್ನು, ಫಸ್ಟ್ ಪ್ರಿಫರೆನ್ಸನ್ನು ನೀಡಲಾಗುತ್ತೆ. ಕರ್ನಾಟಕ ಸರ್ಕಾರದ ರೋಸ್ಟರ್ ಪದ್ಧತಿಯಂತೆ ಮೀಸಲಾತಿ ನಿಯಮಗಳನ್ನು ಸಹ ಅನುಸರಿಸಲಾಗುತ್ತೆ. ನಾನು ಮೀಸಲಾತಿ ಇರಲ್ಲ ಅಂತ ಹೇಳಿದೆ. ವರ್ಗವಾರು ಮೀಸಲಾತಿ ನಿಯಮಗಳ ಅಡಿನಲ್ಲೂ ಸಹ ನಿಮಗೆ ಅಪ್ರೆಂಟಿಶಿಪ್ಗೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗುತ್ತೆ ಸೀಟುಗಳಿಗೆ ಅನುಗುಣವಾಗಿ. ಹಾಗೆಯೇ ಅಪ್ರೆಂಟಿಸ್ ತರಬೇತಿ ಅವಧಿ ಮತ್ತು ಸ್ಟೈಫೆಂಡ್, ಹನ್ನೊಂದು ತಿಂಗಳು ನಿಮಗೆ ಅಪ್ರೆಂಟಿಸ್ ಟ್ರೈನಿಂಗ್ ಇರುತ್ತೆ. ಪ್ರತಿ ತಿಂಗಳು ನಿಮಗೆ ಏಯ್ಟ್ ತೌಸಂಡನ್ನು ಸ್ಟೈಫೆಂಡ್ ಅಂತ ನೀಡಲಾಗುತ್ತೆ. I mean it means salary, nothing but salary. So online ಮೂಲಕ ಕೆ ಎ ವೆಬ್ಸೈಟ್ನಲ್ಲಿ ನೀವು ಅರ್ಜಿ ಸಲ್ಲಿಸಲಿಕ್ಕೆ ಜಸ್ಟ್ ನೀವು ಸಿಕ್ಸ್ ಹಂಡ್ರೆಡ್ ರುಪೀಸ್ನ ನೀವು ಪಾವತಿ ಮಾಡಿ ಆನ್ಲೈನ್ ಅಪ್ಲಿಕೇಶನ್ನ ಸಲ್ಲಿಸಬೇಕಾಗಿರುತ್ತೆ. ಸೊ ಇದಿಷ್ಟು ಫಾರ್ಮಾಸಿಸ್ಟ್ ಅಪ್ರೆಂಟಿಸ್ಶಿಪ್ ತರಬೇತಿಯ ಒಂದು ಉದ್ಯೋಗ ಮಾಹಿತಿ ಇದು. ಸೊ ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಶಿಕ್ಷಣ ಮತ್ತು ಉದ್ಯೋಗ ಮಾಹಿತಿಯೊಂದಿಗೆ ನಾನು ಬರ್ತೀನಿ. Namma Gurukula ಯೂಟ್ಯೂಬ್ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಲಿಕ್ಕೆ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಲಿಕ್ಕೆ, ಪ್ರಶ್ನೆಗಳನ್ನು ಕೇಳಲಿಕ್ಕೆ ಮರಿಬೇಡಿ. ಧನ್ಯವಾದಗಳು. ಬಾಯ್ ಬಾಯ್.